ವಿಜಯಪುರ ಜಿಲ್ಲೆಯ ತಾಳಿಕೋಟೆಯಲ್ಲಿ ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷರಾದ ಎಎಸ್ ಪಾಟೀಲ್ ನಡಹಳ್ಳಿ ಮಾಜಿ ಶಾಸಕರ ನೇತೃತ್ವದಲ್ಲಿ ರೈತರ ಬೆಳೆ ನಾಶ ಆಗಿರುವ ಹಿನ್ನೆಲೆಯಲ್ಲಿ ತಾಳಿಕೋಟೆಯಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ತಾಳಿಕೋಟೆ ಮತ್ತು ಮುದ್ದೇಬಿಹಾಳ ಹಳ್ಳಿ ಹಳ್ಳಿಗಳಿಂದ ಟ್ರ್ಯಾಕ್ಟರ್ ತುಂಬಿ ರೈತರು ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಬಂದು ತಾಳಿಕೋಟೆ ಬಸವೇಶ್ವರ ವೃತ್ತಕ್ಕೆ ಹರಿದು ಬಂದರು. ರೈತರಿಗೆ ಪ್ರತಿ ಎಕರೆಗೆ ಕನಿಷ್ಠ 50,000 ರೂಪಾಯಿ ಸರ್ಕಾರ ಪರಿಹಾರವನ್ನು ಕೊಡಬೇಕು. ನಾಳೆ ಚಳಿಗಾಲದ ಅಧಿವೇಶನದಲ್ಲಿ ಘೋಷಣೆ ಮಾಡಬೇಕು. ತೊಗರಿ ಬೆಳೆದ ನಷ್ಟದ ಬಗ್ಗೆ ಚರ್ಚೆ ಆಗಬೇಕು ಅಂತ ಆಕ್ರೋಶವನ್ನು ಹೊರಹಾಕಿದ್ರು. ಈ ಭಾಗದ ಶಾಸಕರು ಬೇರೆ ವಿಷಯದ ಚರ್ಚೆ ಮಾಡಲು ಅವಕಾಶ ನೀಡಬಾರದು ಅಂತ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಅವರು ಹೇಳಿದರು. ವರದಿ ಬಂದೆ ನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಜಿಲ್ಲಾದ್ಯಂತ ಏನು ನಷ್ಟ ಆಗಿರ್ತಕ್ಕಂಥ ಬೆಳೆಗಳು, ತೊಗರಿ ಬೆಳೆ ಸರ್ವೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ, ನೀವು ಹಿಂತೆಕ್ಕೊಳ್ಬೇಕು ಅಂತ ಹೇಳಿದಾಗ ನಾವು 9ನೇ ತಾರೀಕಿಂತನೇ ಗಡುವು ಕೊಟ್ಟು 8ನೇ ತಾರೀಕು ಒಳಗೆ ನೀವು ಸರ್ವೆ ಮಾಡಬೇಕು. ಸರ್ವೆ ಮಾಡಿಲ್ಲ ಅಂತಂದ್ರೆ ನಾವು ಖಂಡಿತ ಮತ್ತೆ 9ನೇ ತಾರೀಕು ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಆ ಸಂದರ್ಭದಲ್ಲಿ. ಆದರೆ ಇವತ್ತಿನವರೆಗೆ ಉಸ್ತುವಾರಿ
ಏನು ಹಾಳಾಗಿದೆ ಅದನ್ನ ಸರ್ಕಾರ ಅಧಿಕೃತವಾಗಿ ಸರ್ವೆ ಮಾಡಬೇಕು. ಅದಕ್ಕೆ ಕೂಡಲೇ ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಬೇಕು. ಏನು ಪಿಡಿಒಗಳು, ತಲಾಟಿಗಳು, ಕೃಷಿ ಇಲಾಖೆಯ ಅಧಿಕಾರಿಗಳು ಹಳ್ಳಿ ಹಳ್ಳಿಗಳಿಗೆ ಬಂದು ರೈತರ ಹೊಲಗಳಿಗೆ ಹೋಗಿ ಏನು ಲಾಸ್ ಆಗಿದೆ ಅದನ್ನು ಅಧಿಕೃತವಾಗಿ ಸರ್ವೆ ಮಾಡಬೇಕು. ಕನಿಷ್ಠ 4,000 ರಿಂದ 5,000 ಕೋಟಿ ಈ ಜಿಲ್ಲೆಯಲ್ಲಿ ರೈತರಿಗೆ ನಷ್ಟ ಆಗಿದೆ, ಅದನ್ನ ಸರ್ಕಾರ ಭರಿಸ್ಕೊಡ್ಬೇಕು. ಆ ರೀತಿ ವರದಿಯನ್ನ ನೀವು ಸರ್ಕಾರ ಕೊಡಬೇಕು ಅನ್ನುವಂತ ಆಗ್ರಹವನ್ನ ನಾನಿವತ್ತು ಒಂದು ವಾರದಿಂದ ಮಾಡ್ತಾ ಬಂದಿದ್ದೇನೆ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ಮತ್ತೊಮ್ಮೆ ಜಿಲ್ಲಾಧಿಕಾರಿಗಳಿಗೆ ನಾವು ನಿಮ್ಮ ಮೇಲೆ ಯಾವುದು ಸಿಟ್ಟಿಲ್ಲ ನಮ್ಗೆ, ಈ ಸರ್ಕಾರದ ಮೇಲೆ, ಈ ಉಸ್ತುವಾರಿ ಸಚಿವರ ಮೇಲೆ ನಮಗ್ ಸಿಟ್ಟಿದೆ. ಕಾರಣ ಏನು ಅಂದ್ರೆ, ಯಾವ ಇವರು ಓಟ್ ಹಾಕಿಸ್ಕೊಂಡು ಅಧಿಕಾರಕ್ಕೆ ಬಂದು ಇವತ್ತು ರೈತರು ಬದುಕಿದಾರ ಸತ್ತಿದಾರ ಅಂತೇಳಿ ಒಬ್ಬ ಸಚಿವರು ಕೇಳ್ತಾ ಇಲ್ಲಿ ಜಿಲ್ಲೆಯಲ್ಲಿ ಇಬ್ಬರು ಸಚಿವರು ಇದ್ದಾರೆ. ಇಬ್ಬರು ಸಚಿವರು ಒಂದೇ ಒಂದು ಮಾತಾಡಿಲ್ಲ. ಅದಕ್ಕೆ ನಾನು ನಿಮ್ಮ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಕೇಳಲಿಕ್ಕೆ ಬಯಸ್ತೇವೆ, ಯಾವಾಗ ಈ ಸರ್ವೆ ಮಾಡ್ಲಿಕ್ಕೆ ಆದೇಶ ಮಾಡ್ತೀವಿ ಅಂತಕ್ಕಂಥ. ಇನ್ನು ಮೂರನೇದಾಗಿ, ಏನು ವಾಸ್ತವವಾಗಿ ರೈತರಿಗೆ ಎಕರೆಗೆ ಕನಿಷ್ಠ ಎಲ್ಲರೂ ಕೂಡ ಬೀಜ ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ತಕ್ಷಣ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು. ಹಾಕಿಲ್ಲ ಅಂದ್ರೆ ನಾಳೆಲ್ಲ ನಾಡ್ದು 11ನೇ ತಾರೀಕು ಪೊಲೀಸ್ SP ಅವರ ಕಚೇರಿ ಮುಂದೆ ಕೃಷಿ ಅಧಿಕಾರಿಗಳು, ಕೃಷಿ ಸಚಿವ ಏನು ಈ ಜಿಲ್ಲೆಯ ಈ ರಾಜ್ಯದ ಕೃಷಿ ಸಚಿವರು ಇದ್ದಾರೆ ಅವ್ರ ಮೇಲೆ, ಉಸ್ತುವಾರಿ ಸಚಿವರ ಮೇಲೆ, ಕೃಷಿ ಇಲಾಖೆ ಕಾರ್ಯದರ್ಶಿಗಳ ಮೇಲೆ, ಕೃಷಿ ಕಮಿಷನರ್ ಮೇಲೆ, ಜಿಲ್ಲಾಧಿಕಾರಿಗಳು, ಜಂಟಿ ಕೃಷಿ ಅಧಿಕಾರಿಗಳ ಮೇಲೆ ನಾವೆಲ್ಲ ರೈತರು ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಗಳ ಮುಂದೆ ಕೂತ್ಕೊಂಡು ಎಲ್ಲ ರೈತರು, ಸಾವಿರಾರು ರೈತರು ನಿಮ್ಮ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲೆ ಮಾಡ್ತಕ್ಕಂಥ. ಅದಕ್ಕೆ ದಯಮಾಡಿ ಅದಕ್ಕೆ ಅವಕಾಶ ಮಾಡಿ ಕೊಡಬೇಡಿ. ಇಲ್ಲಿವರೆಗೆ ನಮ್ಮ ರೈತರು ಶಾಂತ ರೀತಿಯಿಂದ ಹೋರಾಟವನ್ನು ಮಾಡಿದ್ದೇವೆ, ನಿಮಗೆ ಗೌರವ ಕೊಟ್ಟಿದ್ದೇವೆ. ಆದ್ರೆ ಇವತ್ತು ಇದಕ್ಕೇನಾದ್ರೂ ಕೂಡ ಸ್ಪಂದನೆ ಸಿಗದೆ ಹೋದ್ರೆ ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ನಮ್ಮ ಹೋರಾಟ ಎಲ್ಲಿವರೆಗೆ ರೈತರಿಗೆ ಪರಿಹಾರವನ್ನ ಕೊಡೋದಿಲ್ಲ ಅಲ್ಲಿವರೆಗೆ ನಿರಂತರವಾದಂತ ಹೋರಾಟವನ್ನ ಮುಂದುವರಿಸ್ತೇವೆ.
ಬಯಸ್ತೇನೆ.
ಕಳೆದ 8 ದಿನಗಳಿಂದ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮುಖಂಡರುಗಳು ನಿಮ್ಮನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಎಲ್ರಿಗೂ ಇಲ್ಲಿ ನಮ್ಮ ಬಂದಿರತಕ್ಕಂಥ ಎಲ್ಲ ರೈತರು ಇಲ್ಲೇ ನಿಮ್ ಜೊತೆಲಿ ಕೂತ್ಕೊಂಡು ಇಲ್ಲೇ ಊಟ ಮಾಡೋದಿದೆ. ನಾನು ನೀನು ಸಾಯಂಕಾಲ 5 ಗಂಟೆ ತನಕ ಆಗ್ಬೋದಾ? ನಿಂತ್ಕೊಳ್ತೀರಾ? ರಾತ್ರಿ ಎಲ್ಲ ಹೋರಾಟ ಮಾಡ್ತೀರಾ? ನಿಮ್ಮ ಧ್ವನಿ ಸುವರ್ಣಸೌಧದಲ್ಲಿ ವಿಧಾನಸೌಧ ಕೇಳಿಸೋಂಗ ಕೂಗ್ತೀರಾ? ಅದಕ್ಕೆ ಒಂದೇ ನಿಮಿಷ. ಈಗ ಉದ್ದೇಶ ಇಷ್ಟೇ, ಹೋರಾಟದ ಉದ್ದೇಶ ನೀವೆಲ್ಲರೂ ಕೂಡ ಕಳೆದ ಬಾರಿ ಬರಗಾಲದಿಂದ ಬೆಳೆ ಹಾನಿಯಾಗಿತ್ತು. ಈ ಬಾರಿ ಮಳೆ ಚೆನ್ನಾಗಿ ಬಂದ.
ಕೊಡಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರೇನು ಹೋರಾಟ ಕೈಗೊಂಡಿದ್ದರು. ಅದನ್ನು 8-10 ದಿನಗಳಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಜಂಟಿ ನಿರ್ದೇಶಕರಾದ ಕೃಷಿ ಇಲಾಖೆ ಜಂಟಿ ನಿರ್ದೇಶಕರಿಗೂ.